ಅಂತೂ ಇಂತೂ ಬೂತಾಯಿ ಮೀನು ಬಂತು. ಬೂತಾಯಿ ಮೀನು ಸಿಗದೆ ತುಂಬ ಟೈಮ್ ಆಯಿತು ಅಂತಲೇ ಹೇಳ್ಬೋದು. ಈಗ ನೋಡಿ, ಸಣ್ಣ ಸಣ್ಣ ಮರಿ ಬೂತಾಯಿ ಬರಲಿಕ್ಕೆ ಶುರುವಾಯಿತು. ನಾವಿದಕ್ಕೆ ತರುಬೂತಾಯಿ ಅಂತ ಹೇಳ್ತೇವೆ. ಈ ತರುಬೂತಾಯಿ ಪದಾರ್ಥ ಮಾತ್ರ ಉಂಟಲ್ಲ, ಭಾರಿ ಒಳ್ಳೆಯದಾಗ್ತದೆ. ಆದರೆ ಕಷ್ಟ ಎಂತ ಅಂದರೆ ಇದನ್ನು ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ. ನನ್ನ ಕೊಲೀಗೊಬ್ಬರು ಹೇಳಿದರು, ನಿನ್ನೆ ಹೋಗುವಾಗ ಬೂತಾಯಿ ಕೊಂಡೋಗಿದ್ದೆ ಒಂದೂವರೆ ಕೆ ಜಿ ತರುಬೂತಾಯಿ, ಅದನ್ನು ಕ್ಲೀನ್ ಮಾಡುವಾಗಲೇ ರಾತ್ರಿ ಒಂಬತ್ತಾಗಿತ್ತು ಅಂತ. ಸೊ ನಾನು ಯಜಮಾನ್ರ ಹತ್ರ ಹೇಳಿದೆ, ಅದನ್ನು ಕ್ಲೀನ್ ಮಾಡುವಾಗ ಇವತ್ತು ರಾತ್ರಿ ಒಂಬತ್ತಾಗ್ತದೆ ಅಂತ. ಅದಕ್ಕೆ ಅವರು ಅದರಲ್ಲಿ ಎಂತ ಉಂಟು ದೊಡ್ಡ ವಿಷಯ, ಇಬ್ಬರು ಸೇರಿ ಕ್ಲೀನ್ ಮಾಡುವ, ಬೇಗ ಆಗ್ತದೆ ಅಂತ ಹೇಳಿದರು. ಹಾಗೆಯೇ ಇಬ್ಬರು ಸೇರಿ ಕ್ಲೀನ್ ಮಾಡಿದೆವು. ಇದನ್ನು ಕ್ಲೀನ್ ಮಾಡಲಿಕ್ಕೆ ಉಂಟಲ್ಲ, ಇದು ಸ್ವಲ್ಪ ದೊಡ್ಡದುಂಟು, ಸ್ವಲ್ಪ ದೊಡ್ಡ ದೊಡ್ಡದುಂಟು ತರುಬೂತಾಯಿ. ಇದಕ್ಕಿಂತ ಸಣ್ಣ ಸಣ್ಣ, ಈ ಮೊಟ್ಟೆ ಎಷ್ಟು ದೊಡ್ಡ ಉಂಟು ನೋಡಿ, ಅಷ್ಟೇ ಸಣ್ಣ ಸಣ್ಣ ಮೀನು ಬರ್ತದೆ. ಅದಾದರೆ ಕತ್ತಿ ಬೇಕು ಅಂತಿಲ್ಲ, ಬರೀ ಮಂಡೆ ಮತ್ತು ಬಾಲ ಹೊಟ್ಟೆಯೊಳಗೆ ಸ್ವಲ್ಪ ಎಳ್ದು ಹಾಕಿದರೆ ಆಯಿತು. ಮತ್ತೆ ಅದನ್ನು ಅದರ ಮೇಲೆ ಪೊಡಸ್ ಅಂತ ಇರ್ತದೆ, ಅದನ್ನು ಮತ್ತೆ ಸುಲಭವಾಗಿ ತೆಗಿಬೋದು. ಈ ಸ್ವಲ್ಪ ದೊಡ್ಡದಿರೋದ್ರಿಂದ ನಾವು ಅದನ್ನು ಕತ್ತಿಯಿಂದ ಸ್ವಲ್ಪ ಸ್ವಲ್ಪ ಮೇಲಿಂದ ಪೊಡಸ್ ತೆಗೆದು ಇದನ್ನು ಮಂಡೆ ಮತ್ತು ಬೀಲ ತೆಗಿತಾ ಇದ್ದೇವೆ. ಮೊದಲುಂಟಲ್ಲ, ಇದನ್ನು ತಂದುಂಟಲ್ಲ ನೀರಲ್ಲಿ ಹಾಕಿಡಬೇಕು ಒಂದು ಐದು ನಿಮಿಷ ಆದರೂ, ಆವಾಗ ಅದು ಈಸಿ ಆಗ್ತದೆ ಅದರ ಮೇಲಿದ್ದು ಪೊಡಸ್ ತೆಗಿಲಿಕ್ಕೆ. ಹಾಗೆ ನಾವು ಬೇಗ ಬೇಗ ಕ್ಲೀನ್ ಮಾಡಿದೆವು. ಕೆಲವರು ಮಂಡೆ ಇಡ್ತಾರೆ, ನಾವು ಮಂಡೆ ಇಡಲಿಲ್ಲ. ಯಜಮಾನರು ಫಸ್ಟಿಗೆ ಮಂಡೆ ಇಟ್ಟರು, ಆನಂತರ ಮಂಡೆ ಬೇಸಾಡಿ ಅಂತ ಹೇಳಿದಕ್ಕೆಲ್ಲ ತೆಗೆದ್ರು. ಆನಂತರ ಇದನ್ನುಂಟಲ್ಲ ಕಟ್ಟೆಲ್ಲ ಮಾಡಿದ ನಂತರ ಉಂಟಲ್ಲ, ಈ ರೀತಿ ಉಪ್ಪು ಹಾಕಿ, ಬೇಕಾದ್ರೆ ಸ್ವಲ್ಪ ಅರಶಿನ ಕೂಡ ಹಾಕ್ಬೋದು. ಈ ರೀತಿ ಪಾತ್ರೆಗೆ ಉಂಟಲ್ಲ ಈ ರೀತಿ ರೌಂಡಾಗಿ ತಿರುಗಿಸಿದ್ರು ಉಂಟಲ್ಲ, ಅದರ ಮೇಲಿದ್ದು ಪೊಡಸು ಒಂದು ವೇಳೆ ಉಳಿದಿದ್ರು ಉಂಟಲ್ಲ ಕ್ಲೀನಾಗಿ ಹೋಗ್ತದೆ ನೋಡಿ. ಈ ರೀತಿ ಕ್ಲೀನ್ ಆಗ್ತದೆ. ಪೊಡಸು ತೆಗೆಯದಿದ್ರು ಮತ್ತು ಈ ರೀತಿ ಉಪ್ಪು ಹಾಕಿ ಕ್ಲೀನ್ ಮಾಡಿದರೆ ಆಯಿತು, ಮೊದಲಿಗೆ ತೆಗಿಬೇಕು ಅಂತಿಲ್ಲ. ಮತ್ತು ಇದನ್ನು ಪ್ರತಿಯೊಂದನ್ನು ಹೆಕ್ಕಿ ಹೆಕ್ಕಿ ಕ್ಲೀನ್ ಮಾಡಲಿಕ್ಕೆ ಕಷ್ಟ, ಅದಕ್ಕೆ ಕಟ್ ಮಾಡುವಾಗಲೇ ಹೊಟ್ಟೆ ಒಳಗೆದೆಲ್ಲ ಕ್ಲೀನ್ ಮಾಡಿ ಇಡಬೇಕು. ಇವತ್ತು ನಾನು ನನ್ನ ಅಜ್ಜಿಯ ಶೈಲಿಯ ಒಂದು ತರುಬೂತಾಯಿ ಮೀನಿನ ಪನ್ನೊಪ್ಪು ಕರಿ ಮಾಡ್ತಾ ಇದ್ದೇನೆ. ಇವತ್ತು ಒಲೆಯಲ್ಲಿ, ಸೌದೆ ಒಲೆಯಲ್ಲೇ ಮಾಡುವ ಅಂತ ಆಯಿತು. ಈ ಸೌದೆ ಒಲೆಯಲ್ಲಿ ಮಾಡಿದ ಅಡುಗೆದೊಂದು ಸ್ವಾದನೆ ಬೇರೆ ಆಯಿತಾ. ಆಯ್ತು, ಈಗ ರೆಸಿಪಿ ಶುರು ಮಾಡುವ. ಮೊದಲಿಗೆ ಇಲ್ಲಿ ಒಂದು ಎಣ್ಣೆ ಸ್ವಲ್ಪ ಜಾಸ್ತಿ, ಎಂತ ಗೊತ್ತುಂಟ, ತೆಂಗಿನ ಎಣ್ಣೆನೇ ಹಾಕಿದರೆ ಒಳ್ಳೆಯದು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಒಂದು ನಾಲ್ಕೈದು ಸೊಳ್ಳು ಬೆಳ್ಳುಳ್ಳಿಯನ್ನು ಜಜ್ಜಿ ಮತ್ತೊಂದು ನಾಲ್ಕೈದು ಕಾಳು ಮೆಂತೆಯನ್ನು ಈ ರೀತಿ ಹಾಕಬೇಕು. ಇದು ಎಕ್ಸ್ಟ್ರಾ ಆಯಿತಾ, ನನ್ನ ಅಜ್ಜಿ ಇದನ್ನು ಹಾಕ್ತಿರ್ಲಿಲ್ಲ. ಸ್ವಲ್ಪ ಕರಿಬೇವು, ಅದು ಇದನ್ನು ಹಾಕಿದೆ ಯಾಕೆಂದರೆ ನನಗೆ ಮೆಂತೆ ಫ್ಲೇವರ್ ಬೇಕೇ ಬೇಕು, ಸ್ಪೆಷಲಿ ಮೀನಿನ ಪದಾರ್ಥ. ಅದಕ್ಕೆ ನಾಲ್ಕು ಕಾಳು ಮೆಂತೆ ಹಾಕಿದ್ದೇನೆ. ನೀವು ಮೆಂತೆ ಮತ್ತು ಬೆಳ್ಳುಳ್ಳಿ ಕರಿಬೇವನ್ನು ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಇದೆಲ್ಲ ಫ್ರೈ ಆದಮೇಲೆ ಈರುಳ್ಳಿ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟ ಒಂದು ದೊಡ್ಡ ಈರುಳ್ಳಿ ಹಾಕ್ತಾ ಇದ್ದೇನೆ. ನೀವು ಇದನ್ನೆಲ್ಲ ಬೆಳ್ಳುಳ್ಳಿ ಮೆಂತೆ ಕರಿಬೇವು ಸ್ಕಿಪ್ ಮಾಡಿ ತೆಂಗಿನೆಣ್ಣೆಗೆ ಡೈರೆಕ್ಟ್ ಈರುಳ್ಳಿಯನ್ನೇ ಹಾಕ್ಬೋದು. ಈ ಈರುಳ್ಳಿ ಉಂಟಲ್ಲ, ಸ್ವಲ್ಪ ಇದು ಫ್ರೈ ಆಗಬೇಕು, ಸ್ವಲ್ಪ ಫ್ರೈ ಬೇಯಬೇಕು ನೀರುಳ್ಳಿ ಎಲ್ಲ. ಬೆಂದ ನಂತರ ಉಂಟಲ್ಲ, ನಮ್ಮ ನಾನು ಒಲೆಯಲ್ಲಿ ಮಾಡ್ತಾ ಇದ್ದೇನಲ್ಲ, ಈಗ ಅದ ಕಟ್ಟಿಗೆ ಸ್ವಲ್ಪ ಅಷ್ಟೊಂದು ಒಣಗಿದಿಲ್ಲ, ಹಾಗೆ ಸ್ಲೋ ಆಗ್ತಾ ಉಂಟು ನೋಡಿ. ಇಷ್ಟು ಫ್ರೈ ಆಯಿತು. ಈಗ ಇದಕ್ಕೆ ಖಾರಕ್ಕನುಸಾರವಾಗಿ ಮೆಣಸಿನ ಹುಡಿ, ನಾನಿಲ್ಲಿ ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಈ ಮೆಣಸಿನ ಹುಡಿಯನ್ನು ಹಾಕಿ ಉಂಟಲ್ಲ, ಒಳ್ಳೆ ಇದನ್ನು ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಈ ರೀತಿ ಇದು ಫ್ರೈ ಆಗಬೇಕು. ಎಣ್ಣೆ ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು, ಇದಕ್ಕೆ ಕಡಿಮೆ ಹಾಕಬಾರ್ದು, ಇಲ್ಲದ್ರೆ ಸುಟ್ಟೋಗ್ತದೆ ಇದು ಮೆಣಸಿನ ಹುಡಿ. ಈ ರೀತಿ ಇದನ್ನು ಫ್ರೈ ಮಾಡಿದ ನಂತರ ಈ ರೀತಿ ಗಟ್ಟಿ ಆಗ್ತಾ ಬರುವಾಗ ಉಂಟಲ್ಲ, ಇಲ್ಲಿ ಮೊದಲೇ ಹುಣಸೆ ಹಣ್ಣನ್ನು ಸ್ವಲ್ಪ ನೀರಲ್ಲಿ ಹಾಕಿಡಬೇಕು ನೋಡಿ. ಈ ರೀತಿ ಹುಣಸೆ ಹಣ್ಣು ನೀರಲ್ಲಿ ಹಾಕಿಟ್ಟಿದ್ದೇನೆ. ಆನಂತರ ಈ ಹುಣಸೆ ಹಣ್ಣಿನ ನೀರನ್ನು ಹಾಕಿ ಉಂಟಲ್ಲ, ಪುನಃ ಮಸಾಲೆಯನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಗಟ್ಟಿ ಬರುವಷ್ಟು, ಮಸಾಲೆ ಗಟ್ಟಿ ಬರುವಷ್ಟು ಇದನ್ನು ಫ್ರೈ ಮಾಡಬೇಕು. ಇಲ್ಲಿ ಹುಳಿ ಮತ್ತು ಮೆಣಸಿನ ಹುಡಿ ಚೆನ್ನಾಗಿ ಫ್ರೈ ಆಗಬೇಕು ನೋಡಿ. ಮೊದಲೇ ಒಳ್ಳೆ ಮಸಾಲೆ ಫ್ರೈ ಆಗಬೇಕು. ನೀವು ಮಸಾಲೆ ಎಷ್ಟು ಫ್ರೈ ಮಾಡ್ತೀರ ಅದರ ಮೇಲೆ ಟೇಸ್ಟ್ ಡಿಪೆಂಡ್. ಒಳ್ಳೆ ಮಸಾಲೆ ಫ್ರೈ ಆಗಿ ಎಣ್ಣೆ ಎಲ್ಲ ಸೈಡಿಗೆ ಬಿಡ್ತದೆ ನೋಡಿ. ಆ ನಂತರ ಇದಕ್ಕೆ ಈಗ ಇದಕ್ಕೆ ಸ್ವಲ್ಪ ಅರಶಿನ ಕೂಡ ಸೇರಿಸಿ ಇದನ್ನು ಮಿಕ್ಸ್ ಮಾಡುವ. ಅರಶಿನ ನೀವು ಮೀನಿಗೆ ಹಾಕಿಟ್ಟರು ನಡೀತದೆ, ಅಥವಾ ಈಗ ಹಾಕಿದರೂ ಆಗ್ತದೆ. ಅರಶಿನ ಸ್ವಲ್ಪ ಹಾಕಬೇಕು ಜಾಸ್ತಿಯೇ, ಯಾಕೆಂದರೆ ಇದು ಬೂತಾಯಿ ಮೀನು ಯಾವಾಗಲೂ ಸ್ವಲ್ಪ ಸ್ಮೆಲ್ ಜಾಸ್ತಿ ಬೇರೆ ಮೀನಿಗಿಂತ. ಅದಕ್ಕೆ ಅರಶಿನ ಕೂಡ ಹಾಕಿ ಈಗ ಫ್ರೈ ಮಾಡ್ತಾ ಇದ್ದೇನೆ ನೋಡಿ. ಇಷ್ಟು ಸೈಡಿಗೆ ಎಣ್ಣೆ ಬಿಡುವಷ್ಟು ಈಗ ಫ್ರೈ ಮಾಡಿದ್ದೇನೆ. ಈಗ ನೋಡ್ಕೊಂಡು ಇದಕ್ಕೆ ನೀರು ಹಾಕಿದರೆ ಆಯಿತು. ನೀರು ತುಂಬ ಒಮ್ಮೆಲೆ ಹಾಕೋದು ಬೇಡ, ಯಾಕೆಂದರೆ ಸ್ವಲ್ಪ ಆದರೂ ಮೀನಿಗೆ ಮಸಾಲೆ ಇರಬೇಕಲ್ವ, ಅದಕ್ಕೆ ತುಂಬ ತೆಳುವು ಮಾಡೋದು ಬೇಡ. ನೋಡ್ಕೊಂಡು ನೀರು ಹಾಕಿದರೆ ಸಾಕು. ನೀರನ್ನು ಸೇರಿಸಿ ಮಿಕ್ಸ್ ಎಲ್ಲ ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಇಲ್ಲಿ ನಾನಿಲ್ಲಿ ಕಲ್ಲುಪ್ಪು ಸೇರಿಸ್ತಾ ಇದ್ದೇನೆ. ಆನಂತರ ಇದನ್ನೆಲ್ಲ ಮಿಕ್ಸ್ ಮಾಡಿ ಉಪ್ಪೆಲ್ಲ ಚೆಕ್ ಮಾಡಿ ಈಗ ಇದನ್ನು ಕುದಿ ಬರಲಿಕ್ಕೆ ಬಿಡಬೇಕು ನೋಡಿ. ಒಳ್ಳೆ ಕುದಿಬೇಕು. ಈಗ ಕುದಿಯುವಾಗ ಕೂಡ ಮಿಕ್ಸ್ ಮಾಡಿ ಮಾಡಿ ಸ್ವಲ್ಪ ಹೊತ್ತು ಇದನ್ನು ಕುದಿಸಬೇಕು. ಆನಂತರ ನೋಡಿ, ನಾನಿಲ್ಲಿ ಒಂದು ಕಪ್ಪಷ್ಟು ಇಲ್ಲಿ ಮೀನು ತಗೊಂಡಿದ್ದೇನೆ. ಅಂದರೆ ಎಲ್ಲ ಮೀನನ್ನು ಈ ರೀತಿ ಕರಿ ಮಾಡೋದಿಲ್ಲ, ಸ್ವಲ್ಪ ಫ್ರೈ ಮಾಡುವ ಅಂತಿದ್ದೇನೆ. ಎಲ್ಲರಿಗೂ ಫ್ರೈ ಇಷ್ಟ, ಅದಕ್ಕೆ ಒಂದು ಕಪ್ಪಷ್ಟು ಮೀನು ಫ್ರೈಗೆ ಇಟ್ಟಿದ್ದೇನೆ. ಒಂದು ಕಪ್ಪಷ್ಟು ಇಲ್ಲಿ ಪ ಇದು ಇದಕ್ಕೆ ಹಾಕ್ತಾ ಇದ್ದೇನೆ ಮಸಾಲಕ್ಕೆ. ಈಗ ಒಳ್ಳೆ ಕುದೀತಾ ಇರುವಾಗ ಮೀನು ಹಾಕಿದ ನಂತರ ಸ್ವಲ್ಪ ಹೊತ್ತು ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಇದನ್ನು ಕುದಿಸಬೇಕು. ಮೀನು ಹಾಕಿದ ಮೇಲೆ ಉಂಟಲ್ಲ, ಇದು ಹೇಗೂ ತ ಸಣ್ಣ ಬೂತಾಯಿ ಅಲ್ಲ, ಜಾಸ್ತಿ ಕುದೀಲಿಕ್ಕಿಲ್ಲ, ಸ್ವಲ್ಪ ಕುದಿದರೆ ಸಾಕು ನೋಡಿ. ಈಗ ಕುದೀತಾ ಇದೆ, ಸಾಕಿಷ್ಟು. ಇಲ್ಲಿಗೆ ನಮ್ಮ ಸ ತರುಬೂತಾಯಿ ಮೀನಿನ ಪನ್ನೊಪ್ಪು ಕರಿ ರೆಡಿ ಆಯಿತು ನೋಡಿ. ತಣ್ಣಗಾಗುವಾಗ ಉಂಟಲ್ಲ, ಈ ರೀತಿ ಎಣ್ಣೆ ಪಸೆ ಎಲ್ಲ ಮೇಲೆಗೆ ಬಂದು ಈ ರೀತಿ ಇರ್ತದೆ. ಕುಚ್ಚಲಕ್ಕಿ ಅನ್ನಕ್ಕೆ ಈ ಬೂತಾಯಿ ಮೀನಿನ ತರುಬೂತಾಯಿ ಮೀನಿನ ಪನ್ನೊಪ್ಪು ಕರಿ ಸೂಪರ್ ಆಗ್ತದೆ. ಸುಲಭ ಕೂಡ, ಟೇಸ್ಟ್ ಬಾಕಿ ಕರಿಗಿಂತ ಸಖತ್ತಾಗಿರ್ತದೆ ಈ ರೀತಿ ಮಾಡಿದರೆ.